Vishwas Pay ಆ್ಯಪ್ಗೆ ಬರಲಿಕ್ಕೆ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಆಡಿಯನ್ಸ್ ಇಂದ. Everybody put your hands together.
So Vishwas pay ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಣ್ಣ ಕತೆ ಹೇಳ್ತೀನಿ. ಮಂತ್ರಿ ಮಾಲ್ ಮುಂದೆ ನಾನು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಆಗ ನಾನು ಏನೂ ಇಲ್ಲ, ಸೊ ಎಂ ಅನ್ಎಂಪ್ಲಾಯ್ಡಲ್ಲಿದ್ದೆ. ಸೊ ವಾಕ್ ಮಾಡಬೇಕಾದ್ರೆ ಕ್ವಿಕ್ಕರ್ ಅನ್ನೋ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡೋಕ್ಕೆ ಒಬ್ಬ ಎಕ್ಸಿಕ್ಯೂಟಿವ್ ನಿಂತಿದ್ದ. ಸೊ ನಾನು ಕೇಳಿದೆ ಅವನ್ನ, ಏನಿದು, ಯಾಕೆ ನನ್ನ ನಂಬರ್ ತೊಗೊತಾ ಇದ್ದೀರಾ ಅಂತ. ಸೊ ಅವ್ರು ಹೇಳಿದ್ರು, ಸರ್ ಇದು ನಿಮ್ಮ ನಂಬರ್ ಕೊಡೋದ್ರಿಂದ ನಾವು ಆನ್ಲೈನಲ್ಲಿ ಇದು ಮಾಡ್ಕೊಂಡ್ವಿ ಅಂತ. ಸೊ ಅದು ಇಂಟ್ರೆಸ್ಟ್ ಆಗಿತ್ತು. ಮತ್ತೆ ಅವನ ಹತ್ರ ಒನ್ ಅವರ್ ಸ್ಪೆಂಡ್ ಮಾಡಿದೆ. ಸ್ಪೆಂಡ್ ಮಾಡಿದೆ, ಈ ಕೆಲಸ ನನಗೆ ಕೊಡ್ತೀರಾ, ನಾನು ಮಾಡಿ ತೋರಿಸ್ತೀನಿ ಯಾವ ಥರ ಚೆನ್ನಾಗಿದೆ ಇದು ಅಂತ ಕೇಳಿದೆ. ಸೊ ಅವರು ಡೆಲ್ಲಿಗೆ ಕನೆಕ್ಟ್ ಮಾಡಿ ಅವರು ಎಮ್ D ಹತ್ರ ಮಾತಾಡಿ ಬೆಂಗಳೂರಲ್ಲಿ ಪ್ರಮೋಷನ್ ಮಾಡೋಕ್ಕೆ ನನಗೆ ಕೊಡ್ತೀನಿ ಅಂತ ಹೇಳಿದ್ರು. ಸೊ ವಾಕ್ ಮಾಡಬೇಕಾದ್ರೆ ಸಿಕ್ಕಿದಂಥ ಅವಕಾಶ ಅದು. ಸೊ ಅಲ್ಲಿಂದ ನಾನು ಬೆಂಗಳೂರಲ್ಲಿ ವಿತಿನ್ ಒನ್ ಮಂತಲ್ಲಿ ಅವ್ರಿಗೆ ಎಂಟರ್ಸ್ ಬ್ಯಾಂಗ್ಳೂರಲ್ಲಿ ಗುಡ್ ಬಿಸ್ನೆಸ್ ಕೊಟ್ಬಿಡ್ತೀನಿ. ಸೊ ಅವ್ರು ಏನು ಮಾಡ್ತಾರೆ ನನಗೆ ಗೊತ್ತಿರಲ್ಲ, ಡೆಲ್ಲಿಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿರ್ತಾರೆ, ಇಮಿಡಿಯೇಟ್ ಕಾಲ್ ಬರುತ್ತೆ, ನೀವು ರೆಡಿಯಾಗಿ ಬೆಂಗಳೂರಿಂದ ಡೆಲ್ಲಿಗೆ ಹೊರಟ್ಬಿಡಿ ಅಂತ. ಸೊ ನಾನು ಯಾಕೆ ಇಲ್ಲ, ನಮ್ಮ ಬಾಸ್ ಕರೀತಿದ್ದಾರೆ ನಿಮ್ಮನ್ನ ಬನ್ನಿ ಅಂತ. ಸೊ ಡೆಲ್ಲಿಗೆ ಹೋಗ್ತೀನಿ. ಟೂ ಇಯರ್ ನನ್ನ ಅಲ್ಲೇ ಇಟ್ಕೊಂತಾರೆ ಅವರು. ಸೊ ಕಂಪ್ಲೀಟ್ ನನಗೆ ಪ್ರಾಜೆಕ್ಟ್ ಬಗ್ಗೆ ಮತ್ತು ಕೆಲವೊಂದು ಇಂಟರ್ನ್ಯಾಷನಲ್ ಕಂಪ್ನಿಗಳ ಜೊತೆ ಎಲ್ಲ ಇಂಟ್ರಡ್ಯೂಸ್ ಮಾಡಿಸ್ತಾರೆ, ಸೌತ್ ಇಂಡಿಯಾದಲ್ಲಿ ಈ ಥರ ಪ್ರಮೋಟ್ ಮಾಡಬೇಕು ಅಂತ. ಸೊ ಅದರಲ್ಲಿ ಮೊಬಿಕ್ವಿಕ್ಕು, ಕ್ವಿಕ್ಕರು, ಅಮೆಝಾನ್, ಫ್ಲಿಪ್ಕಾರ್ಟು, ಶಾಪ್ ಕ್ಲೂಸ್ ಅಂತೆಲ್ಲ ಇತ್ತು. ಸೊ ಅಲ್ಲಿಂದ ಬಂದು ಬೆಂಗಳೂರಲ್ಲಿ ಸೊ ಆ ಬಿಸ್ನೆಸ್ನ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಲವಾರು ಕಂಪ್ನಿಗಳ ಜೊತೆ ಇಲ್ಲಿ ನನಗೆ ಯಾವುದೇ ರೀತಿ ಇಂಜಿನಿಯರಿಂಗ್ ಆಗಲಿ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಗೊತ್ತಿಲ್ಲ, ಕೋಡಿಂಗ್ ಎಲ್ಲ. ಸೊ ಎಕ್ಸ್ಪೀರಿಯನ್ಸ್ ಮೇಲೆ ಈ ಪ್ರಾಜೆಕ್ಟ್ನ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದ್ರ ಬಗ್ಗೆ ಕೋಡಿಂಗ್ ಅಂದ್ರೆ ಏನು, ಎ ಪಿ ಐಗಳಂದ್ರೇನು, ಕಂಪ್ಲೀಟ್ ಅವ್ರ ಹತ್ರ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ವರ್ಕ್ ಎಕ್ಸ್ಪೀರಿಯನ್ಸಲ್ಲಿ ನಾನು ತಿಳ್ಕೊಂಡೆ. ತಿಳ್ಕೊಂಡಾದ್ಮೇಲೆ ನಾವೊಂದು ಹಲವಾರು ಕಂಪ್ನಿಗಳ ಜೊತೆ ನಾನು ಡಿಸ್ಕಸ್ ಮಾಡಿದೆ. ವಿಶ್ವಾಸ್ ಪೇ ನಾವೊಂದು ಏನೋ ಒಂದು ಕಾನ್ಸೆಪ್ಟ್ ಮಾಡ್ಬೇಕಂತ ಹೇಳಿದ್ರೆ ನನಗೆ ಆ್ಯಪ್ ಮಾಡಿಕೊಡ್ಬೇಕು ಅಥವಾ ಈ ಥರ ಡಿಸೈನ್ ಬೇಕು, ಸಾಫ್ಟ್ವೇರ್ ಬೇಕು ಅಂತೆಲ್ಲ ಕೇಳಿದೆ. ಕೆಲವೊಂದು ಕಂಪ್ನಿಗಳು ನನಗೆ ಮೋಸ ಕೂಡ ಮಾಡಿದ್ರು, ಫೈನಾನ್ಸಿಯಲಿ ತೊಗೊಳೋದು, ಅರ್ಧ ಇದು ಮಾಡೋದು ಅಥವಾ ಇದೆಲ್ಲ ಮಾಡಿದ್ರು. ಅದೆಲ್ಲ ಲಾಸ್ ಆಯಿತು, it's okay, ಹೋಗಿದ್ದೋಯ್ತು ಅಂತೇಳಿ ಮತ್ತೆ ನನ್ನ ಜರ್ನಿನ ನಾನು ಬಿಡಲಿಲ್ಲ. ಸೆವೆನ್ ಇಯರ್ಸ್ ಕಂಟಿನ್ಯೂಸ್ ರಿಸರ್ಚ್ ಮಾಡಿದೆ. ಸೊ ನಮಗೊಂದು ಒಳ್ಳೆ I T team ಸಿಕ್ತು. ಜೋಶಿ ಸರ್ ಅಂತ ಇದ್ದಾರೆ, ಟೆಕ್ನಿಕಲ್ ಹೆಡ್. ಕಂಪ್ಲೀಟ್ ಅವರು ವಿಪ್ರೋದಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅವರಿಂದ ಒಂದು ಟೀಮ್, ಒಂದು ತರ್ಟಿ ಪ್ಲಸ್ ಪೀಪಲ್ ಹಾಕೊಂಡು ನಾವು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ವಿ. ಕಂಪ್ಲೀಟ್ ಆರ್ ಬಿ ಐಯಿಂದನೇ ಅಪ್ರೂವ್ಡ್ ತಗೊಂಡ್ವಿ.
ಸೊ ನಮ್ಮ ಕಂಪ್ನಿ ಇವಾಗ ವಿಶ್ವಾಸಪೆ ಅಂತ. ಜೊತೆಗೆ ಕೆಲವರು ನಮ್ಮನ್ನ ತುಂಬ ಗೇಲಿ ಮಾಡಿ ಮಾತಾಡಿದ್ರು, ಇವ್ರ ಕೈಲಿ ಆಗತ್ತಾ, ದೊಡ್ಡ ದೊಡ್ಡ ಕಂಪ್ನಿ ಇದೆ, ಫೋನ್ ಪೇ ಇದೆ, ಗೂಗಲ್ ಪೇ, ಇವ್ರಿಗೆಲ್ಲ ಕಾಂಪೀಟ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ನಾನು ಹೇಳಿದ್ವಿ, ನಾವು ಹತ್ತು ಜನಕ್ಕೆ ಕಾಂಪೀಟ್ ಮಾಡೋದಲ್ಲಿ ಹತ್ತೇ ಜನ ಯೂಸ್ ಮಾಡೋದಲ್ಲಿ ನನ್ನ ಪ್ರಯತ್ನ ನಾನು ಬಿಡಲ್ಲ ಅಂತೇಳಿ. ಸೊ ಕಂಪ್ಲೀಟ್ ಇವಾಗ ಒಂದು ವಿಶ್ವಾಸಪೆ ಅನ್ನೋದು ಇವಾಗ ತಗೊಂಡ್ಬಂದಿದ್ವಿ. ಇದು ತುಂಬಾ ಅದ್ಭುತವಾಗಿದೆ. ಒಂದು ಮೂರ್ನಾಲ್ಕು ಪ್ರಾಜೆಕ್ಟ್ ಅನ್ನು ನಾವು ಇದರಲ್ಲಿ ಇನ್ವಾಲ್ವ್ ಮಾಡಿದ್ವಿ. ನಾನು ಸರ್ವೆ ಮಾಡಿದ ಪ್ರಕಾರ ಸಾಕಷ್ಟು ಜನಕ್ಕೆ ಅನ್ಎಂಪ್ಲಾಯ್ಮೆಂಟ್ ಮಾಡಿದ್ದಾರೆ. ಸೊ ಈಗ ಇದನ್ನ ಲಾಂಚ್ ಮಾಡಕ್ ಮುಂಚೆ ತ್ರೀ ಹಂಡ್ರೆಡ್ ಎಂಪ್ಲಾಯೀಸ್ನ ನಾವು ಹೈರ್ ಮಾಡಿದೀವಿ. ಸೊ ಮತ್ತೆ ಮುಂದೆ ಜಾಸ್ತಿ ಆಗುತ್ತೆ. ಹಾಗೂ ಹಲವಾರು ಬೆನಿಫಿಟ್ಸ್ಗಳನ್ನ ನಾವು ಕೊಟ್ಟಿದ್ದೀವಿ. ಸೊ ಫಸ್ಟು ಎಲ್ಲ ಡೌನ್ಲೋಡ್ ಮಾಡ್ಕೊಂಡಂತ ಗ್ರಾಹಕರುಗಳಿಗೆ ಉಚಿತವಾಗಿ ಒಂದು ಕೆ ಜಿ ಶುಗರನ್ನ ನಾನು ಕೊಡ್ತಾ ಇದ್ದೀನಿ. ಹಿಂದೂ ಸಂಪ್ರದಾಯದ ಪ್ರಕಾರ ನಾವೇನಾದ್ರೂ ಕಾರ್ಯಕ್ರಮಗಳು ಮಾಡಿದ್ರೆ ಸಕ್ಸಸ್ ಆದ್ರೆ ಒಂದು ಸ್ವೀಟ್ ಕೊಡ್ತೀವಿ. ಸೊ ಹಾಗಾಗಿ ನಾನು ಸಕ್ಕರೆ ಕೊಟ್ಟು ಗ್ರಾಹಕರಲ್ಲಿ ಪ್ರೀತಿಯಿಂದ ವ್ಯವಹಾರ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಕರ್ನಾಟಕದ ಜನ ನಮ್ಮನ್ನ ಬೆಳೆಸ್ತಾರೆ ಅಂತ ನಂಬಿಕೆ ಇದೆ. ಆ ನಂಬಿಕೆ ಮೇಲೆ ನಾವು ವಿಶ್ವಾಸಪೆ ವಿಶ್ವಾಸ್ ವರ್ಲ್ಡ್ ಮಾರ್ಟ್ನ ವಿಶ್ವಾಸದಿಂದ ಯೂಸ್ ಮಾಡಿ ಅಂತೇಳಿ, ಜೊತೆಗೆ ನನ್ನ ಹೆಸರನ್ನ ನಮ್ಮ ತನನ ನಾ ಫಸ್ಟ್ ಪ್ರೀತಿ ಮಾಡ್ಬೇಕಂತೇಳಿ ನನ್ನ ಹೆಸರಿನಲ್ಲಿ ಎಸ್ ಸೇರಿಸ್ಕೊಂಡು ವಿಶ್ವಾಸ ನಂಬಿಕೆ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ನಮ್ ನಿಮ್ಮ ನಂಬಿಕೆ ಉಳಿಸ್ಕೋತೀವಿ, ಸರ್ವಿಸ್ ಕೊಡ್ತೀವಿ, ನಮ್ಮನ್ನು ಬೆಳೆಸಿ ನಾವು ಬೆಳಿತೀವಿ. Thank you so much.
App ಅಂತ ಹೇಳಿದ ತಕ್ಷಣ ಯಾರಿಗೂ ಅದ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ಆ, ಕನ್ನಡ ವರ್ಣಮಾಲೆ ಹೇಗೆ ಹೇಳ್ಕೊಡ್ಬೇಕಾಗಿಲ್ವೋ ಆ ಆ್ಯಪ್ ಬಗ್ಗೆನೂ ಹಾಗೆ ಹೇಳ್ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಬೆಳಗ್ಗೆ ಎದ್ದಾಗ್ಲಿಂದ ಹಿಡಿದು ರಾತ್ರಿವರೆಗೂ ನಾವು ಒಂದಲ್ಲ ಒಂದು ಆ್ಯಪ್ ಬಳಸ್ತಾನೆ ಇರ್ತೀವಿ. ಕೆಲವರು ಹೇಳೋಕ್ಕೂ ಕೂಡ ಒಂದು ಆ್ಯಪ್ ಇಟ್ಕೊಂಡಿರ್ತಾರೆ, ನೀರ್ ನೀರ್ ಕುಡಿಯೋದಕ್ಕೆ ನೆನ್ಪು ಮಾಡೋದಕ್ಕೆ ಆ್ಯಪ್ ಇಟ್ಕೊಂಡಿರ್ತಾರೆ, ಮನೆಯಿಂದ ಹೊರಗ್ಬೇಕು ಹೊರಗಡೆ ಹೋಗ್ಬೇಕಾದ್ರೆ ಹೊಸ ಲೊಕೇಶನ್ಗೆ ಹೋಗ್ಬೇಕು ಅಂತಂದ್ರೆ ಜಿ ಪಿ ಎಸ್ ಬೇಕು ನಮ್ಗೆ, ಏನಾದ್ರೂ ಪೇ ಮಾಡ್ಬೇಕು ಅಂದ್ರೆ ಆ್ಯಪ್ ಬೇಕು, ಯಾವ್ದಕ್ ಬೇಕಾಗಿಲ್ಲ ಹೇಳಿ. ಸೊ ಹೀಗೆ ನಾವು ಪ್ರತಿದಿನ ಆ್ಯಪ್ನ ಯೂಸ್ ಮಾಡ್ತಾ ಯಾರ್ಯಾರಿಗೆ ನಾವು ದುಡ್ಡು ಮಾಡ್ಕೊಡ್ತಿರ್ತೀವೋ, ಎಷ್ಟು ಜನರ ಯಶಸ್ಸಿಗೆ ಕಾರಣ ಆಗ್ತಿರ್ತೀವೋ ನಮ್ಗೆ ಗೊತ್ತಿಲ್ಲ. ಆದ್ರೆ ನಮಗ್ ಗೊತ್ತಿರುವಂತಹ ಕನ್ನಡಿಗರೇ ಒಂದು ಆ್ಯಪ್ ಅನ್ನ ನಾವು ಆ, ಸೃಷ್ಟಿ ಮಾಡಿರುವಾಗ, ನಮ್ಮ ತನ ನಮ್ಮ ತನಕ ತಂದಿರುವಾಗ, ಅದು ನಮಗೆ ಅಗತ್ಯ ಇರುವಾಗ ನಾವ್ ಯಾಕೆ ಅವರಿಗೆ ಸಪೋರ್ಟ್ ಮಾಡ್ಬಾರ್ದು? ಮಾಡ್ಲೇಬೇಕಲ್ವಾ?
ಇದರಲ್ಲಿರೋ ಒಂದು ಹಿಡನ್ ಒಂದು ಒಳ್ಳೆ ಅಜೆಂಡಾ ಏನು ಅಂತ ಹೇಳಿದರೆ, ನಾವೆಲ್ಲ ಇಂಡಿಪೆಂಡೆನ್ಸ್ ಬಂತು ಅಂತ ಕುಣಿತೀವಿ, ನಿಜವಾಗ್ಲೂ ನಮಗೆ ಯಾರಿಗೂ ಬರಲಿಲ್ಲ. ನಾವು ಹಾಕೋ ಚಪ್ಪಲಿಯಿಂದ ಹಿಡಿದು ಪ್ರತಿಯೊಂದು ಬ್ರ್ಯಾಂಡೆಡ್ ಹೊರಗಡೆ ಇದೆ. ಆ ನಾನು ಹೇಳಿದ್ದು ಬಾವುಟ ಹಾರಿಸಷ್ಟು ಬಂದಿದೆ ಇಂಡಿಪೆಂಡೆನ್ಸ್. ಇವತ್ತು ಅದೇ ಅಲ್ಲಿ ಧ್ವಜ ಹಾರಿಸ್ಬೇಕಾದ್ರೆ ತಲೆಯಲ್ಲಿ ಅನ್ನಿಸ್ತು. ಆದರೆ ಇವತ್ತು ವಿಶ್ವಾಸ ಮಾಡಿದ ಕೆಲಸದಿಂದ ಕರ್ನಾಟಕದ ಸುಮಾರು ಜನಕ್ಕೆ ಇಂಡಿಪೆಂಡೆನ್ಸ್ ಬಂತು ಈ ಆ್ಯಪಿಂದ. ಅದು ಅಲ್ಲದೆ ಇವತ್ತು ಚಾಮುಂಡೇಶ್ವರಿ ಹುಟ್ಟಿದಬ್ಬ ಅಂದ್ಕೊಳ್ತೀನಿ ಮೈಸೂರಲ್ಲಿ.
ನಮ್ಮ ಕರ್ನಾಟಕ ರಾಜ್ಯದ ಅಧಿದೇವತೆ ಭುವನೇಶ್ವರಿ, ವಿದ್ಯಾರಣ್ಯರು ಪೂಜೆ ಮಾಡಿದ ಭುವನೇಶ್ವರಿ ಹುಟ್ಟಿದ ದಿನ ನಿಮ್ಮ ಆ್ಯಪ್ ಹುಟ್ಟಿದೆ. ಭುವನ ಇರೋ ತನಕ ಭುವನೇಶ್ವರಿ ಬೀಳಲ್ಲ, ಹಾಗಾಗಿ ನಿಮ್ಮ ಆ್ಯಪು ಬೀಳಲ್ಲ. ಮತ್ತು ಅವನ ಕಾನ್ಫಿಡೆನ್ಸ್ ನಮಗೆ ಅದು ಖುಷಿ ವಿಚಾರ. ನಾವು ಯಾರ್ಯಾರನ್ನೋ ರೋಲ್ ಮಾಡೆಲ್ ಮಾಡ್ತೀವಿ ಪಾಸ್ಟ್ ಹಿಸ್ಟ್ರಿಯಿಂದ, ಪ್ರೆಸೆಂಟ್ ನಮ್ಮ ಎದುರುಗಡೆ ಇರ್ತಾರಲ್ಲ ಅವರನ್ನು ಮಾಡಲ್ಲ. ಇಲ್ಲಿ ನೋಡಿ ಎಲ್ಲ ರೋಲ್ ಮಾಡೆಲ್ಗಳೇ ಇರೋದು. ನಮ್ಮ ಪ್ರೊಡ್ಯೂಸರ್ ಅಹಂಕಾರ ಇಲ್ಲ ಮನುಷ್ಯನಿಗೆ, ಪ್ರೇಮಿಗೆ ಅಷ್ಟೇ ಹೇಳಿದಾಗೆ ನಾನು ನೋಡಿದಾಗ ಆ ಆ್ಯಕ್ಟರ್ಸಲ್ಲಿ ಕಂಪ್ಯಾರಿಸನ್ ಇರುತ್ತೆ. ಆ ಕಂಪ್ಯಾರಿಸನಿಂದ ನೆಕ್ಸ್ಟ್ ಬೈ ಇಂಪ್ಯಾಕ್ಟ್ ಏನು ಅಂತ ಹೇಳಿದರೆ ಜಲಸಿ ನಾರ್ಮಲಿ ಎಲ್ಲರೊಳಗೆ ಬರೋದು. ಅಲ್ಲಿ ಕಂಪ್ಯಾರಿಸನ್ ಇಲ್ಲ, ಕಾಂಪಿಟೇಷನಲ್ಲಿ ಆ್ಯಕ್ಟಿಂಗಲ್ಲಿ ಕಾಂಪಿಟೇಷನ್ ಇಟ್ಕೊಂಡಾಗ ಈ ಕಂಪ್ಯಾರಿಸನ್ ಬರಲ್ಲ. ಈ ಆ್ಯಪು ಹಾಗೆ ಹೋಗಲಿ. ಯಾರೋ ಹೇಳಿದ್ರು ಅವ್ರು ಗೇಲಿ ಮಾಡಿದ್ರು ಅಂತ ಹೇಳಿ. ಯಾಕೆ ಹೇಳಿದ್ ಗೇಲಿ ಒಬ್ರು ನಾಲ್ಕೈದು ಜನ ಕಮೆಂಟ್ ಹೊಡೆದಾಗಲೇ ಬೆಳಿಲಿಕ್ಕಾಗಲ್ಲ. ಯಾಕೆ they will give the push up ಅಲ್ವಾ, ಹೇಗೆ ಮೈಕ್ ಟೆಸ್ಟಿಂಗ್ ಮಾಡೋದು. ಸೊ ಅದಾಗಲಿ, ಒಳ್ಳೇದಾಗಲಿ, ಖುಷಿ ಆಯಿತು, ಇನ್ನೂ ಚೆನ್ನಾಗಿ ಬೆಳೀಲಿ. ನಾನು ಕನ್ನಡ ಜನತೆಯಲ್ಲಿ, ಆಶ್ರಮದೆಲ್ಲ ಡಿವೋಟಿಗಳಲ್ಲಿ ನಮ್ಮ ಕನ್ನಡ ಮೂವೀಸ್ ಬಂದಾಗ ಅಥವಾ ಯಾರಾದ್ರು ಕನ್ನಡದವ್ರು ಹೊಸ ಪ್ರಾಜೆಕ್ಟ್ಗಳನ್ನು ಮಾಡಿದಾಗ ಹೇಗೆ ಮನೆಯವರಿಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತೀರೋ, ಇಲ್ಲಿ ಜನಕ್ಕೆ ಒಂದು ಫಸ್ಟ್ ಪ್ರಿಯಾರಿಟಿ ಕೊಡೋ ಮೂಲಕ, ಆ್ಯಪ್ ಆ್ಯಕ್ಷನಲ್ಲಿ ಕೊಡೋ ಮೂಲಕ, ಕ್ಲ್ಯಾಪ್ಸಿಂದ ಪ್ರಪಂಚ ಏನು ಬದಲಾಗಲ್ಲ, ಮಾತು ಮಾತಾಗೆ ಉಳಿಯುತ್ತೆ ಕೃತಿ ಆಗಲಿಲ್ಲ ಅಂದರೆ. ಸೊ ಎಲ್ಲರೂ ಆ್ಯಪ್ ಡೌನ್ಲೋಡ್ ಮಾಡಿ. ನನ್ನ ಡಿವೋಟಿಗಳಲ್ಲೂ ನನ್ನ ರಿಕ್ವೆಸ್ಟ್, ಒಬ್ಬ ಹಳ್ಳಿಯಿಂದ ಬಂದ ಹುಡುಗ ಡೆಲ್ಲಿ ತನಕ ಹೋಗೋ ಹೊಸ ಪ್ರಯೋಗ ಆಗ್ತಿದೆ, ನಾವೆಲ್ಲ ಅದಕ್ಕೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.